ಸ್ಟ್ರೀಟ್ ಲೈಟ್ ರೋಡಿನ ಬಗ್ಗೆ ಇವೆಲ್ಲ ಕೊಡಬೇಕಾಗಿರ್ತೈತಿ. ಕೆ ಬಿದು ಅದು ಕೊಡಬೇಕಾಗಿರ್ತೈತಿ. ಅದಕ್ಕೆ ಏನೈತಲ್ಲ, ಮತ್ತು ಕೆಲವೊಂದು ಸಂಜೀವಿನಿ ಮಾಡಬೇಕಾಗೈತಿ ಸರ್ಕಾರದಲ್ಲಿ. ಆ ನಂತರ ಮತ್ತು K G F K G I D ಇಲ್ಲ, ಜಿ ಪಿ ಎಫ್ ಇಲ್ಲ. ಸರ್ಕಾರಕ್ಕೆ ಆದಂಥದ್ದು ನಮ್ಮದು ಏನು ಕೊಡತಕ್ಕದ್ದು ನಮ್ಮ ನಗರಸಭೆಗೂ ಒಂದಿಟ್ಟು ಅನುದಾನ ಒಳಗೆ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ತಾಯಂದಿರೇ ಹಾಗೂ ಸಹೋದರ ಸಹೋದರರೇ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದವರು ಕಳೆದ ಎಂಟು ದಿವಸದಿಂದ ನಾಲ್ಕನೇ ದಿನ ತಾವು ನಾಲ್ಕು ಮುಗಿದು ಇವತ್ತು ಐದನೇ ದಿನ ತಾವು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ. ನಿಮ್ಮ ಅನೇಕ ಬೇಡಿಕೆಗಳನ್ನು ಇಟ್ಕೊಂಡು.
ಕೋಟ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರ ಇತ್ತು. ಅದು ನಮ್ಮ ನಗರದ ಜೊತೆಗೆ ಹಳೆ ಊರನ್ನು ಕೂಡ ನಾವು ಜರ್ಕೊಂಡು ಹೋಗುವಂತ ಕೆಲಸ ಮಾಡಿದ್ವಿ. ಮೊನ್ನೆ ಒಂದು ನೂರ ಎಂಬತ್ತೈದು ಕೋಟಿ ನಾವು ಕಾರ್ಪಸ್ ಫಂಡ್ ಇಟ್ಟಿದ್ವಿ. ಈ ಸಿ ಎಸ್ ಸೈಟ್ ಮಾರಿತ್ತು, ಅದರಲ್ಲಿ ಆ ಹಣ ತಗೊಂಡು ಹೋದ್ರು. ಮುನ್ನೂರ ಎಂಬತ್ತೈದು ಕೋಟಿ ಹಣ ತಗೊಂಡು ಹೋಗಿ ಮೊನ್ನೆ ಈಗಿರುವಂತ ಶಾಸಕರು ಒಂದು ಹೇಳಿಕೆ ಕೊಟ್ಟಾರ, ನೂರು ಕೋಟಿ ವಾಪಸ್ ತಂದಾರಂತ. ಆ ನೂರು ಕೋಟಿ ಎಲ್ಲೈತು, ಏನ್ ಮಾಡ್ಯಾರೋ, ಅದು ಯಾವ ಖಾತೆಗೆ ಜಮಾ ಆಗೈತೆ ಅಂತ ಲೆಕ್ಕ ಕೊಡ್ಬೇಕು. ಮತ್ತೆ ಎಂಟುನೂರು ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸ ನಡೆದಾವ ಬಾಗಲಕೋಟೆಗೆ. ಇಲ್ಲಿ ಏನಾದ್ರೂ ಬಾಗಲಕೋಟೆಗೆ ಅಭಿವೃದ್ಧಿ ಕೆಲಸ ಬಿ ಟಿ ಡಿ ದಿಂದ ನಡೆದಿದ್ರೆ ಅವು ನಮ್ಮ ಸರ್ಕಾರದ ಕಾಲದ್ದು ನಡೆದಾವ, ಒಂದು ಹೊಸ ನಡೆದಿಲ್ಲ. ಈಗ ಎಂಟುನೂರು ಕೋಟಿ ಯಾವ ಅದಾವ ಅನ್ನೋದನ್ನ ಒಂದು ಬಿಡುಗಡೆ ಮಾಡಬೇಕು, ಅಮೌಂಟು ಕೆಲಸ ಬಿಡುಗಡೆ ಮಾಡ್ಬೇಕಂತ ಒತ್ತಾಯ ಮಾಡ್ತಾರೆ. ಜೊತೆಗೆ ಬೊಮ್ಮಾಯಿ ಅವರು ಇರುವಾಗ ನಾವು ಬಹಳಷ್ಟು ಒತ್ತಾಯ ಮಾಡಿ ಈ ಬಹಳ ವರ್ಷ ದುಡಿದಂತ ಈ ಕಾರ್ಮಿಕರನ್ನ ಕಾಯಂ ಮಾಡ್ಬೇಕು ಅಂತ ಒತ್ತಾಯ ಮಾಡಿ ಮಾಡಿ ಸರ್ಕಾರ ಎಷ್ಟು ಸಾವಿರ ಹನ್ನೊಂದು ಸಾವಿರ ಚಿಲ್ಲರ್ ಕಾರ್ಮಿಕರಿಗೆ ನಾವು ಆದೇಶವನ್ನು ಕೊಟ್ಟಿವಿ, ಇವರಿಗೆ ನೌಕರಿಯನ್ನ ಕಾಯಂ ಮಾಡಿದೀವಿ ಅಂತ ನೌಕರಿ ಕೊಟ್ಟಿವಿ ಬಿಜೆಪಿ ಸರ್ಕಾರದವರು, ಎಲ್ಲರಿಗೂ ಗೊತ್ತಿದೆ. ಆದ್ರೆ ಇವ್ರೇನೋ ಮೊನ್ನೆ ನಾವು ಇಷ್ಟು ನೌಕರರನ್ನ ಕಾಯಂ ಮಾಡ್ತೀವಿ ಅಂತ ಹೇಳಿ ಅವ್ರು ಮೊನ್ನೆ ನಾನು ನೋಡಿ ಆಶ್ಚರ್ಯ ಆತ್ ನನಗೆ. ನಿಮ್ಮಲ್ಲಿ ಇರೋ ಫಂಡಿನೊಳಗೆ ಪಗಾರ ಕೊಡ್ಬೇಕಂತ. ಎಲ್ಲೈತಿ ಫಂಡ್? ಈ ಅಭಿವೃದ್ಧಿಗೆ ಹಣ ಇಲ್ಲ, ಇನ್ನು ಇವ್ರು ಪಗಾರ ಕೊಡಕ್ ದುಡ್ಡು ಎಲ್ಲೈತಿ ಇದ್ರಾಗ? ಇದಕ್ಕ ಈ ಈ ಮೋಸ ಮಾಡತಕ್ಕಂತ ಈ ಕೆಲಸ ಬಂದ್ ಮಾಡ್ಬೇಕು. ಎಷ್ಟು ಜನ ಇವತ್ತ ಊರು ಯಾವ ಪ್ರಮಾಣದಲ್ಲಿ ನಗರೀಕರಣಕ್ಕ ಕೇಂದ್ರ ಸರ್ಕಾರ ಕೋಟಿ ಕೋಟಿ ಹಣ ಕೊಡ್ತದ. ಬೆಂಗಳೂರಿಗೆ ಅಮೃತ ಯೋಜನೆ ಯಾವುದು ಹೃದಯ ಯೋಜನೆ, ನಗರೋತ್ಥಾನ ಯೋಜನೆ, ಅಮೃತ ಯೋಜನೆ, ಸ್ಮಾರ್ಟ್ ಸಿಟಿ, ಕೋಟ್ಯಾಂತರ. ನಮ್ಮ ಬಾಗಲಕೋಟೆಗೆ ಎಷ್ಟು ಬಂದದ ನಗರೋತ್ಥಾನ? ಎಷ್ಟು ಬಂದದ? ಟೋಟಲ್ ನಲವತ್ತು ಕೋಟಿ ಕೇಂದ್ರ ಸರ್ಕಾರ ನಗರೋತ್ಥಾನದಾಗ ಹಣ ಕೊಟ್ಟದ. ಮತ್ತ ಇಲ್ಲಿ ಆ ಸಾಲ ತುಂಬಬೇಕಂತಿತ್ತು, ಅದನ್ನ ನಾವು ಅದನ್ನ ಅಟೆಂಪ್ಟ್ ಮಾಡಿ ಮುಂದೆ ಸಾಲ ತುಂಬ್ತೀವಿ ನಮ್ಮ ಮುಳುಗಡೆ ಪ್ರದೇಶ ಅಂತೇಳಿ ಈ ವಿದ್ಯಾಗಿರಿ ಎಲ್ಲ ರಸ್ತೆಗಳನ್ನ ಅದರಲ್ಲಿ ಮಾಡುವಂತ ಆ ಡಾಂಬರೀಕರಣ ಮಾಡ್ತಕ್ಕಂಥ ತಂದಾಯ್ತು. ಹಾಲಾವ್ ಸೈಟ್ ಗೊತ್ತದ, ಅದು ಹೇಳುದಿಲ್ಲ ಅವರು. ನಾವಿದ್ದಾಗ ಒಂದ್ ನಮ್ಮನಿ ಇರ್ತಾರ ಅವರು, ನಾವು ಹೋದ್ಮೇಲೆ ಒಂದ್ ನಮ್ಮನಿ.
ಉಪಸ್ಥಿತರಿದ್ದಂಥ ನಮ್ಮ ಹಿಂದಿನ ಶಾಸಕರಾದಂಥ ವೀರಣ್ಣ ಚರಂತಿಮಠರವರೇ, ಕಮಿಷನರ್ ಅವರೇ, ನಗರಸಭೆಯ ಅಧ್ಯಕ್ಷ, ಉಪಾಧ್ಯಕ್ಷರೇ, ನಗರಸಭೆಯ ಸದಸ್ಯರೇ, ಪೌರ ಕಾರ್ಮಿಕರೇ, ಈಗಾಗಲೇ ಬಹಳಷ್ಟು ವಿಷಯವನ್ನು ಸನ್ಮಾನನೀಯ ವೀರಣ್ಣ ಚರಂತಿಮಠ ಅವರು ನಮ್ಮೆಲ್ಲರ ಗಮನಕ್ಕೆ ತಂದಿದ್ದಾರೆ. ಈ ಪ್ರತಿಭಟನೆ ಎದರ ಸಲುವಾಗಿ ಅಂದ್ರೆ ದುಡ್ದ ತಕ್ಕ ಪಗಾರ ಕೊಡ್ರಿ ಅನ್ನೋ ಸಲುವಾಗಿ. ಮತ್ತು ದುಡ್ದ ತಕ್ಕ ನೀವು ಪಗಾರ ಕೊಡೋದಿಲ್ಲ ಅಂತಂದ್ರೆ ಅವ್ರಿಗೆ ಕೆಲಸ ಹೆಂಗ್ ಕೇಳಬೇಕು? ಊರ್ ಸ್ವಚ್ಛ ಇಡ ಅಂತ ಹೆಂಗ್ ಹೇಳ್ಬೇಕು? ಅಲ್ಲಿ ಕಸ ಬಿದ್ದೈತಿ ತೆಗಿ ಅಂತ ಹೆಂಗ್ ಹೇಳ್ಬೇಕು? ದುಡ್ದ ತಕ್ಕ ಪಗಾರ ಕೊಡ್ಲಾರ್ದಂಥ ದಿವಾಳಿ ತೆಗೆದಂತ ಈ ಕಾಂಗ್ರೆಸ್ ಸರ್ಕಾರ, ಇದರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ಯಾವತ್ತೋ ಅಪಾಯಿಂಟ್ಮೆಂಟ್ ಮಾಡ್ಕೊಂಡದ್ದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದ ಏನು ಸಿಬ್ಬಂದಿ ಇತ್ತು, ಇವತ್ತು ನಗರ ಎಷ್ಟು ಮಟ್ಟಿಗೆ ಬೆಳೆಯುತ್ತದೆ ಅಷ್ಟೇ ಸಿಬ್ಬಂದಿಯಲ್ಲಿ ಕೆಲಸ ತಗೋಬೇಕು ಅಂತಂದ್ರೆ ಸಾಧ್ಯವಿಲ್ಲದಂತ ಮಾತು. ಹೀಗಾಗಿ ಪೌರ ಕಾರ್ಮಿಕರ ಈ ಬೇಡಿಕೆಗಳು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಪ್ರಥಮ ಆದ್ಯತೆಯ ಮೇಲೆ ಪೌರ ಕಾರ್ಮಿಕರಿಗೆ ಪಗಾರವನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಅದರ ಜೊತೆಗೆ ಅನೇಕ ಅವರ ಬೇಡಿಕೆಗಳಿವೆ. ಆ ಎಲ್ಲ ಬೇಡಿಕೆಗಳು ನ್ಯಾಯಯುತವಾದಂತಹ ಬೇಡಿಕೆಗಳು, ಸಾಧ್ಯ ಇಲ್ಲಪ್ಪ ಈಡೇರಿಸಲಿಕ್ಕೆ ಅಂತಲ್ಲ, ಅಂತಹ ಎಲ್ಲ ಬೇಡಿಕೆಗಳು ಸರ್ಕಾರ ಈಡೇರಿಸಬೇಕು. ಅದಕ್ಕಾಗಿ ನಮ್ಮ ಪಕ್ಷದ ಮುಖಾಂತರ, ನಮ್ಮ ಅಧ್ಯಕ್ಷರ ಮುಖಾಂತರ, ವಿಧಾನಸಭೆಯಲ್ಲಿ ನಮ್ಮ ವಿಧಾನ ಪರಿಷತ್ತಿನಲ್ಲಿ ನಮ್ಮ ನಾಯಕರ ಮುಖಾಂತರ ಈ ಪ್ರಶ್ನೆಯನ್ನು ಎತ್ತಿ ಇದಕ್ಕೆ ಸೂಕ್ತವಾದ ಪರಿಹಾರವನ್ನು ಸಿಗಬೇಕು. ಯಾವತ್ತೂ ನಾವು ಪೌರ ಕಾರ್ಮಿಕರ ಪರವಾಗಿ ಇದ್ದೇವೆ. ಯಾಕಂತಂದ್ರೆ ಅವರು ಸ್ಟ್ರೈಕಿಗೆ ಹೋದ ಎರಡೇ ಮೂರು ದಿವಸದಲ್ಲಿ ಇವತ್ತು ಊರಿನ ಜನರಿಗೆ ಇದರ ಬಿಸಿ ತಟ್ಟಿಬಿಟ್ಟಿದೆ. ಆದ್ರೆ ಪಾಪ ಗೊತ್ತಿಲ್ಲ, ಅವ್ರೇನಂತಾರೆ, ಏ ಯಾಕೆ ಬರುವಲ್ರು ಕಸಾವ, ಯಾಕೆ ಯಾಕೆ ಬರಲ್ಲ, ಅವ್ರಿಗೇನ್ ಗೊತ್ತು, ಅವ್ರು ದುಡ್ದದಕ್ಕೆ ಪಗಾರ ಸಿಗೋಲ್ದ ಅನ್ನೋದು. ಈ ರೀತಿ ಅನ್ಯಾಯ ಮಾಡಿದಂತಹ, ದಿವಾಳಿ ಆದಂತಹ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿ ಕ್ಷೇತ್ರದಲ್ಲಿಯೂ ಇವತ್ತು ಜನ ಅವರ ಬಗ್ಗೆ ನಾರಾಜಾಗಿದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾವತ್ತು ಭಾರತೀಯ ಜನತಾ ಪಾರ್ಟಿ ನಾವೆಲ್ಲರೂ ಕೂಡ ನಿಮ್ಮ ಪೌರ ಕಾರ್ಮಿಕರ ಜೊತೆಗೆ ಇದ್ದೇವೆ. ನಿಮ್ಮ ಬೇಡಿಕೆಗೆ ಈಡೇರಿಸುವ ಸಲುವಾಗಿ ಸರ್ಕಾರದ ಮೇಲೆ ಒತ್ತಾಯ ತರ್ತಾ ಇದ್ದೇನೆ. ನಮಸ್ಕಾರ.